ಓಂ ನಮೋ ನಾರಾಯಣಾಯ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ರಕ್ಷಣೆಗಾಗಿ ಮಂತ್ರ. ಎರಡು, ಓಂ ಶಾಂತಿ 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 ಮತ್ತು ಆಂತರಿಕ ಶಾಂತತೆಗಾಗಿ ಮಂತ್ರ. ಮೂರು, ಓಂ ಮಣಿ ಪದ್ಮೆ ಹಂ ಶಾಂತಿ ಮತ್ತು ಆಶೀರ್ವಾದಕ್ಕಾಗಿ ಸಾರ್ವತ್ರಿಕ ಮಂತ್ರ. ನಾಲ್ಕು, ಓಂ ಶಕ್ತಿ ಓಂ ದೈವಿಕ ಸ್ತ್ರೀ ಶಕ್ತಿ ಮತ್ತು ಶಕ್ತಿಗಾಗಿ ಮಂತ್ರ. ಐದು, ಗಾಯತ್ರಿ ಮಂತ್ರ ಆಧ್ಯಾತ್ಮಿಕ ಪ್ರಕಾಶ ಮತ್ತು ಜ್ಞಾನೋದಯಕ್ಕಾಗಿ ಮಂತ್ರ. ಆರು, ಮಹಾಮೃತ್ಯುಂಜಯ ಮಂತ್ರ ಆರೋಗ್ಯ, ಕ್ಷೇಮ ಮತ್ತು ದೀರ್ಘಾಯುಷ್ಯಕ್ಕಾಗಿ ಮಂತ್ರ. ಏಳು, ಓಂ ನಮಃ ಶಿವಾಯ ಆಧ್ಯಾತ್ಮಿಕ ರೂಪಾಂತರ ಮತ್ತು ಸ್ವಯಂ ಸಾಕ್ಷಾತ್ಕಾರಕ್ಕಾಗಿ ಮಂತ್ರ. ಎಂಟು, ಓಂ ಶ್ರೀ ರಾಮ್ ಜೈ ರಾಮ್ ಜೈ ಜೈ ರಾಮ್ ಭಕ್ತಿ ಮತ್ತು ದೈವಿಕ ಪ್ರೀತಿಗಾಗಿ ಮಂತ್ರ. ಒಂಬತ್ತು, ಓಂ ನಮೋ ಭಗವತೆ ವಾಸುದೇವಾಯ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ದೈವಿಕ ಸಂಪರ್ಕಕ್ಕಾಗಿ ಮಂತ್ರ. ಹತ್ತು, ಓಂ ಸಹನಾ ವವಟು ಶಾಂತಿ, ಸಾಮರಸ್ಯ ಮತ್ತು ಆಧ್ಯಾತ್ಮಿಕ ಏಕತೆಗೆ ಮಂತ್ರ.